ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕದ ಟಾಪ್ ಆರು ಮಿನಿ ಟ್ರಾಕ್ಟರ್ಗಳನ್ನು ನೋಡೋಣ. ನಾವು ನೀಡುವ ಮಾಹಿತಿ ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆರನೇ ಸ್ಥಾನದಲ್ಲಿ ಸ್ವರಾಜ್ ಏಳ್ನೂರ ಇಪ್ಪತ್ತ್ನಾಲ್ಕು ಎಕ್ಸ್ ಎಂ ಮಿನಿ ಟ್ರ್ಯಾಕ್ಟರನ್ನು ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ನಲ್ಲಿ ಎರಡು ಸಿಲಿಂಡರ್ ಜೊತೆಗೆ ಇಪ್ಪತ್ನಾಲ್ಕು ಎಚ್ ಪಿ ತಾಕತ್ತನ್ನು ನೀಡಲಾಗಿದೆ. ಇದರಲ್ಲಿ ಪಿ ಟಿ ಒ ಇಪ್ಪತ್ತೊಂದು ಎಚ್ ಪಿ ಪವರನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ಆರು ಫಾರ್ವರ್ಡ್ ಹಾಗೂ ಎರಡು ರಿವರ್ಸ್ ಗೇರನ್ನು ಕೂಡ ಕೊಟ್ಟಿದ್ದಾರೆ. ಎಣ್ಣೆಯಲ್ಲಿ ಮುಳುಗಿದ ಬ್ರೇಕ್ಗಳನ್ನು ನೀಡಲಾಗಿದೆ, ಅಂದರೆ ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ಸ್ ಅಂತ ನಾವು ಕರಿತೀವಿ. ಈ ಟ್ರ್ಯಾಕ್ಟರ್ಗಳಲ್ಲಿ ಮೆಕ್ಯಾನಿಕಲ್ ಸ್ಟೇರಿಂಗ್ ನೀಡಲಾಗಿದ್ದು ಒಂದು ಸಾವಿರ ತೂಕವ ಲಿಫ್ಟಿಂಗ್ ಕೆಪಾಸಿಟಿಯನ್ನು ಹೊಂದಿದೆ. ಇದರ ಬೆಲೆ ಬಗ್ಗೆ ನೋಡೋದಾದರೆ ಮೂರು ಪಾಯಿಂಟ್ ಏಳು ಐದು ಲಕ್ಷದಿಂದ ನಾಲ್ಕು ಪಾಯಿಂಟ್ ಒಂದು ಐದು ಲಕ್ಷದವರೆಗೆ ನೀವು ಖರೀದಿಸಬಹುದು. ಐದನೇ ಸ್ಥಾನದಲ್ಲಿ ಫೋರ್ಸ್ ಆರ್ಚಿಡ್ ಡಿಲೆಕ್ಸ್ ಇದೆ. ಇದರ ವಿಶೇಷತೆ ಬಗ್ಗೆ ನೋಡೋದಾದರೆ ಇದನ್ನು ತೋಟಗಾರಿಕೆ ಕೆಲಸಗಳಿಗೆ ಡಿಸೈನ್ ಮಾಡಲಾಗಿದೆ. ಹಾಗೆ ಇಪ್ಪತ್ತೇಳು ಎಚ್ ಪಿ ಉತ್ಪಾದನೆ ಮಾಡುವ ಶಕ್ತಿ ಹೊಂದಿದೆ. ಅದೇ ರೀತಿ ಇದರಲ್ಲಿ ಮೂರು ಸಿಲಿಂಡರ್ಗಳನ್ನು ಇಂಜಿನ್ ಆಗಿ ಕೊಟ್ಟಿದ್ದಾರೆ. ಎಂಟು ಫಾರ್ವರ್ಡ್ ಗೇರ್ ಹಾಗೂ ನಾಲ್ಕು ರಿವರ್ಸ್ ಗೇರ್ ಜೊತೆಗೆ ಆಯಿಲ್ ಇಮರ್ಸ್ಡ್ ಡಿಸ್ಕ್ ಬ್ರೇಕ್ಗಳನ್ನು ನೀಡಲಾಗಿದೆ. ಪವರ್ ಸ್ಟೇರಿಂಗ್ ಹಾಗೂ ಮೆಕ್ಯಾನಿಕಲ್ ಸ್ಟೇರಿಂಗ್ ಕೂಡ ಕೊಡಲಾಗಿದೆ. ಇದರಲ್ಲಿ multi speed P T O ಕೂಡ ನೀಡಲಾಗಿದೆ ಹಾಗೂ ಇದು ಒಂದು ಸಾವಿರ ಕೆ ಜಿ ತೂಕವನ್ನು ಸಲೀಸಾಗಿ ಎತ್ತಬಲ್ಲದು. ಅದೇ ರೀತಿ ಈ ಟ್ರ್ಯಾಕ್ಟರನ್ನು ರೈತರು ನಾಲ್ಕು ಪಾಯಿಂಟ್ ಐದು ಲಕ್ಷದಿಂದ ನಾಲ್ಕು ಪಾಯಿಂಟ್ ಎಂಟು ಐದು ಲಕ್ಷದವರೆಗೆ ಖರೀದಿಸಬಹುದಾಗಿದೆ. ನಾಲ್ಕನೇ ಸ್ಥಾನವನ್ನು ನೋಡೋದಾದರೆ ಫಾರ್ಮ್ ಟ್ರ್ಯಾಕ್ ಆಟಮ್ ಟ್ರ್ಯಾಕ್ಟರ್ ಪಡೆದುಕೊಂಡಿದೆ. ಎಲ್ಲ ರೈತರ ಮನವನ್ನು ಗೆದ್ದ ಈ ಟ್ರ್ಯಾಕ್ಟರ್ ಬಹಳ ಅಚ್ಚುಕಟ್ಟಾಗಿ ಡಿಸೈನ್ ಮಾಡಲಾಗಿದೆ. ಮತ್ತೊಂದು ವಿಶೇಷತೆ ಅಂದರೆ ಇದರ ಶಕ್ತಿಶಾಲಿ ಬಿಲ್ಡ್ ಕ್ವಾಲಿಟಿ ಮತ್ತು ತುಂಬ ರಫ್ ಆ್ಯಂಡ್ ಟಫ್ ಆಗಿ ಕೆಲಸ ಮಾಡೋಕ್ಕೆ ಸೈ ಎನಿಸಿಕೊಂಡಿದೆ. ಇಪ್ಪತ್ತಾರು ಎಚ್ ಪಿ ಪವರ್ ಪ್ರೊಡ್ಯೂಸ್ ಮಾಡುವುದರೊಂದಿಗೆ ಮೂರು ಸಿಲಿಂಡರ್ ಇಂಜಿನನ್ನು ಹೊಂದಿದೆ. ಒಂಬತ್ತು ಫಾರ್ವರ್ಡ್ ಗೇರ್ ಹಾಗೂ ಮೂರು ರಿವರ್ಸ್ ಗೇರನ್ನು ಕೂಡ ಇದು ಹೊಂದಿದೆ. ಮಲ್ಟಿ ಡಿಸ್ಕ್ ಆಯಿಲ್ ಬ್ರೇಕ್ಸ್ಗಳನ್ನು ನೀಡಲಾಗಿದ್ದು ಇದರ ಜೊತೆಗೆ ಪವರ್ ಸ್ಟೇರಿಂಗನ್ನು ಕೂಡ ನೀಡಲಾಗಿದೆ. ಇದರ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಏಳ್ನೂರ ಐವತ್ತು ಕೆ ಜಿ ಆಗಿದೆ. ರೈತರು ಈ ಟ್ರ್ಯಾಕ್ಟರನ್ನು ನಾಲ್ಕು ಪಾಯಿಂಟ್ ಎಂಟು ಐದು ಲಕ್ಷದಿಂದ ಐದು ಲಕ್ಷದವರೆಗೂ ಕೂಡ ನೀವು ಖರೀದಿಸಬಹುದು. ಅದೇ ರೀತಿ ಮೂರನೇ ಸ್ಥಾನದಲ್ಲಿ ಯಾವುದಿದೆ ಅಂತ ನೋಡೋಣ. ಜಪಾನೀಸ್ ಟೆಕ್ನಾಲಜಿ ಹೊಂದಿರುವ ಕುಬೋಟಾ ನಿಯೋಸ್ಟಾರ್ ಎರಡು ಏಳು ನಾಲ್ಕು ಒಂದು ಫೋರ್ ವೀಲ್ ಡ್ರೈವ್ಗೆ ನೀಡಲಾಗಿದೆ. ಇಪ್ಪತ್ತೇಳು ಎಚ್ ಪಿ ಪವರ್ ಪ್ರೊಡ್ಯೂಸ್ ಮಾಡೋದರೊಂದಿಗೆ ಮೂರು ಸಿಲಿಂಡರ್ ಇಂಜಿನನ್ನು ನೀಡಲಾಗಿದೆ. ಒಂಬತ್ತು ಫಾರ್ವರ್ಡ್ ಗೇರ್ ಹಾಗೂ ಮೂರು ರಿವರ್ಸ್ ಗೇರನ್ನು ಕೂಡ ಕೊಟ್ಟಿದ್ದಾರೆ. ಆಯಿಲ್ ಇಮ್ಮರ್ಸ್ ಬ್ರೇಕ್ಗಳನ್ನು ನೀಡಿದ್ದು ಇದರ ಜೊತೆಗೆ power steering multi speed P T O ಜೊತೆ ಏಳ್ನೂರ ಐವತ್ತು ಲಿಫ್ಟಿಂಗ್ ಕೆಪಾಸಿಟಿಯನ್ನು ಕೊಡಲಾಗಿದೆ.
ಐದು ಪಾಯಿಂಟ್ ನಾಲ್ಕು ಲಕ್ಷದಿಂದ ಐದು ಪಾಯಿಂಟ್ ಏಳು ಲಕ್ಷದವರೆಗೂ ರೈತರು ಇದನ್ನು ಖರೀದಿಸಬಹುದಾಗಿದೆ. ಎರಡನೇ ಸ್ಥಾನದಲ್ಲಿ ಜಾನ್ ಡೀರೆ ಕಂಪನಿಯ ಮೂರು ಝೀರೋ ಎರಡು ಎಂಟು ಟ್ರ್ಯಾಕ್ಟರನ್ನು ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಎಚ್ ಪಿ ಪವರ್ ಪ್ರೊಡ್ಯೂಸ್ ಮಾಡುವ ಮೂರು ಸಿಲಿಂಡರ್ ಇಂಜಿನ್ಗಳನ್ನು ಹೊಂದಿದೆ. ಎಂಟು ಫಾರ್ವರ್ಡ್ ಹಾಗೂ ಎಂಟು ರಿವರ್ಸ್ ಗೇರ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಎಣ್ಣೆಯಲ್ಲಿ ಮುಳುಗಿದ ಡಿಸ್ಕ್ ಬ್ರೇಕನ್ನು ಕೊಟ್ಟಿದ್ದು, ಅದರ ಜೊತೆಗೆ ಪವರ್ ಸ್ಟೇರಿಂಗ್ ಕೂಡ ನೀಡಲಾಗಿದೆ. ಇದರ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಒಂಬೈನೂರ ಹತ್ತು ಕೆ ಜಿ ವೇಟ್ ಸಲೀಸಾಗಿ ಎತ್ತಬಲ್ಲದು. ಈ ಟ್ರ್ಯಾಕ್ಟರ್ ಬೆಲೆ ನೋಡೋದಾದರೆ ಐದು ಪಾಯಿಂಟ್ ಆರು ಐದು ಲಕ್ಷದಿಂದ ಆರು ಪಾಯಿಂಟ್ ಒಂದು ಐದು ಲಕ್ಷದವರೆಗೆ ಖರೀದಿಸಬಹುದಾಗಿದೆ. ಮೊದಲನೇ ಸ್ಥಾನದಲ್ಲಿ ವಿಶ್ವದ ಅತಿ ದೊಡ್ಡ ಟ್ರ್ಯಾಕ್ಟರ್ ಕಂಪನಿಯ ಅದು ಮಹೀಂದ್ರ. ಹೌದು ಸ್ನೇಹಿತರೆ, ಮಹೀಂದ್ರ ಕಂಪನಿ Jiva two four five D I four W D ಅತಿ ಹೆಚ್ಚು ಮಾರಾಟವಾಗುವ ಒಂದು ಟ್ರ್ಯಾಕ್ಟರ್ ಆಗಿದೆ. ಇದು ಇಪ್ಪತ್ನಾಲ್ಕು ಎಚ್ ಪಿ ಪವರ್ ಪ್ರೊಡ್ಯೂಸ್ ಮಾಡುತ್ತೆ. ಅದರ ಜೊತೆಗೆ ಎರಡು ಸಿಲಿಂಡರ್ ಇಂಜಿನ್ಗಳನ್ನು ಅಳವಡಿಸಲಾಗಿದೆ. ಎಂಟು ಫಾರ್ವರ್ಡ್ ಹಾಗೂ ನಾಲ್ಕು ರಿವರ್ಸ್ ಗೇರ್ಗಳನ್ನು ನೀಡಲಾಗಿದ್ದು, ಆಯಿಲ್ ಇಮ್ಮರ್ಸ್ಡ್ ಡಿಸ್ಕ್ ಬ್ರೇಕ್ಗಳನ್ನು ನೀಡಲಾಗಿದೆ. ಅದರ ಜೊತೆಗೆ ಕೂಡ ಪವರ್ ಸ್ಟೇರಿಂಗನ್ನು ಕೂಡ ಕೊಡಲಾಗಿದೆ. Multi speed P T O ಜೊತೆಗೆ ಏಳ್ನೂರ ಐವತ್ತು ಕೆ ಜಿ ಲಿಫ್ಟಿಂಗ್ ಕೆಪಾಸಿಟಿ ಕೂಡ ಹೊಂದಿದೆ. ಈ ಟ್ರ್ಯಾಕ್ಟರ್ನ ಬೆಲೆ ಮೂರು ಪಾಯಿಂಟ್ ಒಂಬತ್ತು ಲಕ್ಷದಿಂದ ನಾಲ್ಕು ಪಾಯಿಂಟ್ ಹತ್ತು ಲಕ್ಷದವರೆಗೂ ನೀವು ಇದನ್ನು ಖರೀದಿಸಬಹುದಾಗಿದೆ. ಸೊ ಟಾಪ್ ಆರು ಮಿನಿ ಟ್ರ್ಯಾಕ್ಟರ್ಗಳನ್ನು ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ರೈತ ಬಾಂಧವರ ಜೊತೆಗೆ ಶೇರ್ ಮಾಡಿ. ಅವರ ಮಿನಿ ಟ್ರ್ಯಾಕ್ಟರ್ ಖರೀದಿಗೆ ಇದು ಒಂದು ಸಣ್ಣ ವಿಡಿಯೋ ಸಹಾಯವಾಗಬಹುದು. ಇದೇ ಥರ ಮತ್ತೊಂದು ವಿಡಿಯೋ ಜೊತೆಗೆ ಮುಂದಿನ ದಿನಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.